ದೇವರಿಗೆ ಮಹಿಮೆ. ಪ್ರಕಟಣೆ 22:20ರಲ್ಲಿ ಈ ವಿಷಯಗಳಲ್ಲಿ ಸಾಕ್ಷಿ ಹೇಳುವವನು ನಿಜವಾಗಿ ಬೇಗ ಬರುತ್ತೇನೆ ಎಂದು ಹೇಳುತ್ತಾನೆ. ಹಾಗೇ ಆಗಲಿ, ಕರ್ತನಾದ ಯೇಸುವೇ ಬಾ. ಕರ್ತನಾದ ಯೇಸುವಿನ ಕೃಪೆಯು ಎಲ್ಲರೊಂದಿಗೆ ಇರಲಿ. ಆಮೇನ್. ಕಡೆ ವಾಕ್ಯ ಏನು ಹೇಳುತ್ತದೆ ಅಂದರೆ, ಪ್ರಕಟಣೆಯಲ್ಲಿ ಈ ವಿಷಯದಲ್ಲಿ ಸಾಕ್ಷಿ ಹೇಳುವವರು ಅಂದರೆ ಪರಲೋಕದಲ್ಲಿರುವ ಒಂದು ದೇವದೂತ ಯೋವಾನಿಗೆ ಎಲ್ಲವನ್ನು ತೋರಿಸ್ತಾ ಇರುವವರು ಏನು ಹೇಳ್ತಿದ್ದಾರೆ ಅಂದರೆ, ಯೇಸು ಸ್ವಾಮಿ ಬೇಗನೆ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಹಾಗೇ ಆಗಲಿ ದೇವರೇ ಅಂತೇಳಿ ಹೇಳ್ತಾರೆ. ನಿಜವಾಗಿ ಬೇಗ ಬರುತ್ತೇನೆ, ನಿಜವಾಗಿ ಅನ್ನೋ ಪದ ಯೂಸ್ ಮಾಡಿದ್ದಾರೆ. ಅದು ಬರೋ ಟೈಮು ಯಾವಾಗ ಅಂತ ಹೇಳಿದ್ರೆ ಡೇಟ್ ಹೇಳಿಲ್ಲ, ಸಮಯ ಹೇಳಿಲ್ಲ, ಆದರೆ ಚಿಹ್ನೆಗಳು ಹೇಳಿದ್ದಾರೆ. ಈ ಟಿವಿಗಳಲ್ಲಿ 2068ರಲ್ಲಿ ಎಲ್ಲ ಬಂದ್ಬಿಟ್ಟು ಮನೇಲಿ ಕೂತ್ಕೊಂಡೇ ಕೆಲಸ ಮಾಡೋದು, ಹೊರಗಡೆ ಹೋಗದೆ ಇರೋ ಥರದ್ದು ಆ ಥರ ಎಲ್ಲ ಹಾಕ್ತಾರೆ, ಹಾಕಿದ್ರು. ಇದನ್ನೆಲ್ಲ ನೋಡಿದಾಗ ಈ ಲೋಕಸ್ಥರು ನಮಗೆ ಜ್ಞಾನ ಕೆಲಸ ಮಾಡುತ್ತದೆ, ಜ್ಞಾನ ಹೆಚ್ಚಾಗಿರುತ್ತದೆ, ತಿಳುವಳಿಕೆ ಇರುತ್ತದೆ. ದೇವರು ಬೈಬಲನ್ನು, ಬೈಬಲ್ ಮಾತ್ರ ಅಲ್ಲ, ಅದು ದೇವರ ವಾಕ್ಯವಾಗಿದೆ, ಅದು ಸತ್ಯವಾಗಿದೆ, ಅದು ದೇವರಾಗಿದೆ. ಅದನ್ನು ಓದ್ದವರು ಅದು ಮಾತಾಡುತ್ತೆ. ಒಂದು ಸಲ ಬೈಬಲ್ನ ಓದ್ದವರು ಅಷ್ಟಕ್ಕೆ ನಿಂದಿರ್ಸೋದಿಲ್ಲ. ಎಷ್ಟೇ ಕಥೆ ಪುಸ್ತಕಗಳು ಒಂದು 5 ಸಲ ಓದ್ತಾರೆ, 3 ಸಲ ಓದ್ತಾರೆ, 200 ಸಲ, 300 ಸಲ, 500 ಸಲ, ಎಷ್ಟು ಸಲ ಅದು ಪೂರ್ತಿ ಓದಿದ್ರೂ ಅದು ದೇವ್ರ ನಂಬುದಿ ಪ್ರಾರಂಭದಿಂದ ಮುಗಿಪೋರ್ಗು ಅವರ ಜೀವನಮಾಲ ಪೂರ್ತಿ ಒಂದು 60 ವರ್ಷ ಓದಿದ್ರೂ ಅದು ಹೊಸದಾಗೇ ಇರುತ್ತದೆ. ಅದೇ ನಿಜವಾದ ದೇವರ ಒಂದು ಸ್ಪೆಷಾಲಿಟಿ. ಅದು ಮಾತಾಡುವಂಥದ್ದಾಗಿದೆ, ಅದು ಆತ್ಮಗಳನ್ನು ಬದಲಾಯಿಸುವಂಥದ್ದಾಗಿದೆ. ಈ ರೀತಿಯಾಗಿ ಅದು ತನ್ನನ್ನು ಮನುಷ್ಯರನ್ನು ಮಾರ್ಪಡಿಸುವ ದೇವರು. ಅದರಿಂದ ಈ ವಾಕ್ಯದಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ ಏನು ಫ್ಯೂಚರ್ ಏನು ನಡೀತೈತೆ ಅಂತ. ಎಲ್ಲೂ ಕೂಡ ಈ ರೀತಿ ಕೊಟ್ಟಿಲ್ಲ. ಫ್ಯೂಚರಲ್ಲಿ ಯಾವ್ಯಾವ ರೀತಿ ನಡೀತೈತೆ, ಏನು ಸಂಭವ ನಡೀತೈತೆ. ಈಗ ಯುರೋಪ್ ಯೂನಿಯನ್ ಬರಬೇಕು, 10 ಬೆರಳುಗಳು ಮಾತ್ರ ಪೆಂಡಿಂಗ್ ಇದೆ. ರೋಮರಾದ ಮೇಲೆ ಕ್ರೈಸ್ತರಾಗಿರುವ ನಾವು ಅನ್ಯರುಗಳು ಬಂದಿದ್ದೇವೆ, ನಡೀತಾ ಇದೆ 2000 ವರ್ಷಗಳು. ಇದಾದ ಮೇಲೆ 10 ಬೆರಳು ಬರಬೇಕು. 7 ವರ್ಷ ಉಪದ್ರವಗಳಿದ್ದಾವೆ. 3.5 ವರ್ಷ ಯೇಸ್ವಾಮಿ ನಂಬಿ ಕೈ ಬಿಡಲ್ಪಟ್ಟವರು ರಕ್ತಸಾಕ್ಷಿಯಾಗಿ ಮರಣ ಹೊಂದಬೇಕು, ಇಲ್ಲಾಂದರೆ ನರಕಕ್ಕೆ ಹೋಗ್ತಾರೆ. ರ್ಯಾಪ್ಚರ್ ಇದೆ. ರ್ಯಾಪ್ಚರ್ ಆದಮೇಲೆ 7 ವರ್ಷ ಉಪದ್ರವದಲ್ಲಿ 3.5 ವರ್ಷ ಕ್ರೈಸ್ತರಿಗೆ, 3.5 ವರ್ಷ ಯೂದರಿಗೆ, ಇಸ್ರೇಲ್ನವರಿಗೆ. ಅದಾದ ಮೇಲೆ ಒಂದು ಮೆಗಿಡೋ ಯುದ್ಧವಿದೆ, 1000 ವರ್ಷ ಆಳ್ವಿಕೆ ಇದೆ. ಇದಕ್ಕೆ ಮುಂಚೆ ರ್ಯಾಪ್ಚರ್ ಇರೋದು ಮತ್ತಾಯ 24ರಲ್ಲಿ ಹೇಳಿರೋ ಪ್ರಕಾರ ಕಡೆ ಕಾಲದಲ್ಲಿ ಭೂಕಂಪಗಳು. ಎಷ್ಟು ಟೆಕ್ನಾಲಜಿ ಬೆಳೀತಿದೆಯೋ ಅಷ್ಟು ಟೆಕ್ನಾಲಜಿಯನ್ನು ನೋಡಿಕೊಂಡು ಜನ ಯಾಮಾರಿ ಹೋಗ್ತಿದ್ದಾರೆ ಹೊರತು ಅದರಿಂದ ಏನು ಆತ್ಮಕ್ಕೆ ಆಹಾರವಿಲ್ಲ, ಕುಟುಂಬದಲ್ಲಿ ಸಮಾಧಾನ ನೆಮ್ಮದಿ ಕಳ್ಕೊಂಡು ಸುಮ್ಮನೆ ಟೆಕ್ನಾಲಜಿ ಟೆಕ್ನಾಲಜಿ ಅಂದ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಆ ಟೆಕ್ನಾಲಜಿ ಬೆಳೆದ್ರೆ ಆರೋಗ್ಯ ಇರಬೇಕು. ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತದೆ, BP ಶುಗರ್ಗಳು ಜಾಸ್ತಿ ಆಗ್ತಾಯಿದ್ದಾವೆ, ವ್ಯಾಧಿಗಳು ಅಧಿಕವಾಗ್ತಾ ಇದ್ದಾವೆ, ಮರಣಗಳು ಅಧಿಕವಾಗ್ತಿದ್ದಾವೆ, ಕುಟುಂಬದಲ್ಲಿ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಪ್ರೀತಿ ಇಲ್ಲದೆ ಹೋಗ್ತಾ ಇದೆ. ಮತ್ತೆ ಏನಕ್ಕೆ ಆ ಟೆಕ್ನಾಲಜಿ? ಈ ಟೆಕ್ನಾಲಜಿ ಬೆಳೆದು ನೋಡ್ತಾ ಇರೋದ್ರಿಂದ ಪಾಪಗಳು ಹೆಚ್ಚಾಗಿರೋದ್ರಿಂದ ಭೂಕಂಪಗಳು ಮುಂಚೆ ಥರ ಇಲ್ಲ. ಒಂದೇ ದಿನದಲ್ಲಿ ಈ ರೀತಿಯಾಗಿ ಕನ್ನಡದಲ್ಲಿ 66 ಸಲ ಆಗಿದೆ ಅಂತ ಹೇಳ್ತಾರೆ ಒಂದೇ ದಿನದಲ್ಲಿ. ಈ ರೀತಿ ಒಂದೇ ದಿನದಲ್ಲಿ ಇಷ್ಟೆಲ್ಲ ಆಗೋ ಥರ ಮಳೆ ಇವಾಗೆಲ್ಲರಿಗೂ ಗೊತ್ತಿದೆ. ಮಳೆ ನೀರಿಂದ ಎಷ್ಟೋ ಅಳುವು, ಎಷ್ಟೋ ಜನ ಅಳೆದು ಹೋಗ್ತಾ ಇದ್ದಾರೆ. ಎಷ್ಟೋ ಜನ ಎಲ್ಲಿ ನೋಡಿದ್ರೂ ಸರಿ ಪ್ರಪಂಚ ಪೂರ್ತಿ ಯುದ್ಧದ ವಾತಾವರಣಗಳು, ಎಲ್ಲಿ ನೋಡಿದ್ರೂ ಒಂದು ಸಮಾಧಾನದ ವಾತಾವರಣಗಳಿಲ್ಲ. ದೇವರು ಹೇಳ್ತಾ ಇದ್ದಾರೆ ಕಡೆ ಕಾಲದಲ್ಲಿ, ಅದರ ಮಧ್ಯದಲ್ಲಿ ನಾವು ಚೆನ್ನಾಗಿ ಇಟ್ಟು ನಡೆಸ್ತಾರೆ, ಅದರಿಂದ ಭಯಪಡಬೇಕಾಗಿಲ್ಲ. ಇದನ್ನೆಲ್ಲ ಕೇಳಿದ ತಕ್ಷಣ ಭಯಪಡಬೇಕಾಗಿಲ್ಲ, ಸಿದ್ಧ ಮಾಡೋದಕ್ಕೆ ಮೆಸೇಜ್ ಕೊಡ್ತಾ ಇದ್ದೀವಿ. ಈ ರೀತಿ ದೇವರ ಬರುವಿಕೆ ಆಯಿತು. ಭೂಕಂಪಗಳು ಅಧಿಕ ಆಗ್ತಾ ಇದೆ, ಮಳೆಯಿಂದ ಅಳುವು ಅಧಿಕವಾಗ್ತಾ ಇದೆ, ರೋಗಗಳಿಂದ ಅಧಿಕವಾಗಿ ಸಾಯ್ತಾ ಇದ್ದಾರೆ, ಮರಣ ಹೋಮ ಎಲ್ಲಿ ನೋಡಿದ್ರೂ ಅಧಿಕವಾಗಿ ಕೇಳಿಸ್ತಾ ಇದೆ. ಇದಕ್ಕೆ ಮುಂಚೆ ಈ ಥರ ಇಲ್ಲ. 2004ರಿಂದ 2000ರಿಂದ 25 ಇಯರ್ಸಿಗೆ ನಡೆದ ಭೂಕಂಪಗಳು ಅದಕ್ಕೆ ಮುಂಚೆ ಇಲ್ಲ, ಎಲ್ಲೋ ಒಂದು ಎರಡು. ಈ ಥರ ದೊಡ್ಡ ರೋಗವಾಗಿರುವ ಒಂದು ಕೊರೋನಾವನ್ನೇ ನೋಡ್ಬಿಟ್ವಿ. ಪ್ರಪಂಚ ಪೂರ್ತಿ 3 ತಿಂಗಳು ಲಾಕ್, ಎಷ್ಟೋ ಎಕನಾಮಿ ಬಿದ್ದೋಯ್ತು, ಎಷ್ಟೋ ಜನಕ್ಕೆ ಹಣ ಇಲ್ಲ, ಎಷ್ಟೋ ಜನ ಶ್ರೀಮಂತರು ದುಡ್ಡಿದೆ, ಆಕ್ಸಿಜನ್ ಇಲ್ಲದೆ ಪ್ರಾಣ ಕಳ್ಕೊಂಡ್ರು, ಅದನ್ನು ಕೊಂಡ್ಕೊಳ್ಳೋಕ್ಕಾಗದ ಹಾಗೆ. ಎಷ್ಟೋ ಜನ, ಎಷ್ಟೋ ದೊಡ್ಡ ಶ್ರೀಮಂತ ಹೆಂಡ್ತಿ ಮಕ್ಕಳನ್ನ ಕೋವಿಡಲ್ಲಿ ಕಳ್ಕೊಳ್ಳೋದಕ್ಕೆ ಬಿಲ್ಡಿಂಗ್ ಮೇಲಿಂದ ಬಿದ್ದು ಸತ್ತೋದ್ರು. ಇದಕ್ಕೆಲ್ಲ ಕಾರಣ ಏನಂದರೆ ಕಡೆ ಕಾಲದಲ್ಲಿ ಇದ್ದೀವಿ ಅನ್ನೋದು ಮತ್ತಾಯ 24ರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಬೇಗ ಇವಾಗ ಓದಿದ ಹಾಗೆ ಪ್ರಕಟಣೆ 22:20ರಲ್ಲಿ ನಿಜವಾಗಿ ಬೇಗ ಬರುತ್ತಾನೆ ಎಂದು ಹೇಳುತ್ತಾನೆ. ಹಾಗೆ ಆಗಲಿ ಕರ್ತನಾದ ಯೇಸುವೆ ಬಾ.
ಈಗ ದೇವರನ್ನು ಬರುವಿಕೆ ಸಮೀಪವಾಗಿದೆ. ಅವರು ಈ ಭೂಲೋಕಕ್ಕೆ ಬಂದು ಇಲ್ಲಿ ಆವಾಗ ಬಂದರು, ಯಾಜಕರ ಸೇವೆ ಮಾಡಿದ್ರು. ಇವಾಗ ಬರ್ತಾರದು ರ್ಯಾಪ್ಚರಿಗೆ ಬಂದ್ಬಿಟ್ಟು ಮತ್ತೆ ಅವರು ರಾಜನಾಗಿ 1000 ವರ್ಷ ಆಳ್ವಿಕೆ ಮಾಡ್ತಾರೆ. ಇನ್ನೂ ಅವರು ರಾಜನಾಗಿ ತೋರಿಸ್ಕೊಂಡಿಲ್ಲ, ಒಂದು ಸಲ ಕಥೆಯಲ್ಲಿ ತೋರಿಸ್ಕೊಂಡಿರೋರು ಅಷ್ಟೇ. ಆದರೆ ಇದೆಲ್ಲ ಚಿಹ್ನೆಗಳನ್ನ ನೋಡಿದಾಗ ನೋವನ ಕಾಲದಲ್ಲಿ ಯಾವ ರೀತಿ ಜನಗಳು ತಿಂದು ಕುಡಿಯುತ್ತಾ ತನ್ನನ್ನು ಸಿದ್ಧ ಮಾಡಿಕೊಳ್ಳದೆ ಇದ್ದರು, ಅದೇ ರೀತಿ ಈಗಲೂ ಕೂಡ ಇಷ್ಟು ಸಂಭವಗಳು ನಡೀತಾ ಇದ್ದರು. ಅವ್ರ ಕಣ್ಣುಗಳು ಮರೆಯಾಗಿ ಕಿವಿಗಳು ಸತ್ಯದಲ್ಲಿ ಕೇಳದ ಹಾಗೆ ಇನ್ನೂ ಲೋಕದ ಮೋಹದಲ್ಲಿದ್ದರೆ ಒಂದು ಸ್ತುತಿಸುವಂಥದ್ದು, ದೇವರ ರೆಕ್ಕೆ ಕೆಳಗಡೆ ಬರುವಂಥದ್ದು, ಸಿದ್ಧರಾಗುವಂಥದ್ದಿಲ್ಲ. ಇದಕ್ಕೆ ಒಂದು ಉದಾಹರಣೆ ಆದರೆ, ನಾವು ಒಂದು ಛತ್ರಿ ಹಿಡ್ಕೊಂಡಿದ್ದೀವಿ. ಆ ಛತ್ರಿ ಹಿಡ್ಕೊಂಡಿದ್ದಾಗ ಅದು ಏನು ಹೇಳುತ್ತದೆ ಆ ಛತ್ರಿ ಅಂತ ಹೇಳಿದ್ರೆ, ನಮಗೆ ಆ ಛತ್ರಿ ಇಟ್ಕೊಂಡಾಗ ಆ ಮಳೆಯಿಂದ ನಾವು ಎಷ್ಟೋ ಜೋರಾಗಿ ಮಳೆ ಬಂದ್ರೂ ನಮ್ಮ ಮೇಲೆ ಬೀಳದ ಹಾಗೆ ಆ ಛತ್ರಿ ನಮ್ಮನ್ನು ನೆಂದು ಹೋಗದ ಹಾಗೆ ಕಾಪಾಡುತ್ತೆ. ಅದರಿಂದ ನಮಗೆ ಯಾವುದೇ ಹಾನಿ, ಮಳೆಯಿಂದ ನಮಗೆ ಯಾವುದೇ ಹಾನಿ ಬರದಂಗೆ ಆ ಮಳೆ ಆದರೆ ಸುತ್ತಪಕ್ಕಲೆಲ್ಲ ಬರ್ತಾ ಇರ್ತವೆ. ಇದೇ ಒಂದು ಉದಾಹರಣೆ. ಆದರೆ ಏನಂದರೆ, ದೇವರು ನಮಗೆ ಆ ಛತ್ರಿಯಾಗಿ ಇದ್ದು ನಮ್ಮನ್ನು ಕಾಪಾಡಿ ಮಳೆ ನಮ್ಮ ಮೇಲೆ ಬೀಳದಂಗೆ ಕಾಪಾಡುವ ರೀತಿಯಲ್ಲಿ ಉದಾಹರಣೆಯಾಗಿ ಲೋಕದಲ್ಲಿ ಹಣದ ಸಮಸ್ಯೆಗಳು, ವ್ಯಾಧಿಯ ಸಮಸ್ಯೆಗಳು, ಎಲ್ಲದಕ್ಕಿಂತ ದೊಡ್ಡದಾಗಿ ಮಾಂತ್ರಿಕ ಕ್ರಿಯೆಗಳ ಸಮಸ್ಯೆಗಳು, ಕುಟುಂಬದ ಸಮಸ್ಯೆಗಳು. ಪ್ರಾರ್ಥನೆ ಮಾಡದೇ ಇದ್ದರೆ ಪಾಪಿ. ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಇದ್ದಾಗ ಆ ಕತ್ತಲೆ ನೀಗುತ್ತೆ ಮೈಂಡಿಂದ, ಹೃದಯದಿಂದ, ಕುಟುಂಬದಿಂದ. ಒಬ್ಬರು ರಕ್ಷಣೆ ಹೊಂದಿದ್ರೆ ಕುಟುಂಬದಲ್ಲಿ ಎಲ್ಲರೂ ರಕ್ಷಣೆ ಹೊಂದುತ್ತಾರೆ ಅಂತ ಅಪೊಸ್ತಲರು ಹೇಳಿದೆ. ಒಬ್ಬರು ಪ್ರಾರ್ಥನೆಯಿಂದ ಎಲ್ಲ ಕತ್ತಲೆಗಳು ನೀಗುತ್ತೆ. ಯಾವ ರೀತಿ ಕತ್ತಲೆ ಇದ್ದಾಗ ಲೈಟ್ ಹಾಕಿದ್ರೆ ಬೆಳಕು ಬರುತ್ತೋ, ಅದೇ ರೀತಿ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಆ ಸೈತಾನ ಕ್ರಿಯೆಗಳೆಲ್ಲ ನಿರ್ಮೂಲವಾಗಿ ದೇವರ ಪ್ರಸನ್ನತೆ, ದೇವರ ಕೃಪೆ, ದೇವದೂತರು ಆಕಾಶಕ್ಕೆ ಭೂಮಿ ಹತ್ತುತ್ತಾ ಇಳಿತಾ ಇರುವ ಒಂದು ಸಂದರ್ಭಗಳು, ದೇವರ ಸಮಾಧಾನ, ದೇವರ ಒಂದು ನೆಮ್ಮದಿ ನಮಗೆ ಸಿಗುತ್ತದೆ. ಇದು ಈ ಛತ್ರಿ ಥರ ಯಾವುದೇ ವಿಧವಾದ ಆಪತ್ತುಗಳು ಪ್ರಾರ್ಥನೆಯಿಂದ, ಯಾವುದೇ ವಿಧವಾದ ಗಾಢಾಂಧಕಾರಗಳು ಪಕ್ಕದ ಪಕ್ಕದಲ್ಲಿ ನಡೀತಾ ಇದ್ರು, ಭೂಕಂಪ ಬಂದು ಅಕ್ಕದ ಪಕ್ಕದ ಮನೆ ಅಳೆದು ಹೋದರು, ನೀರಿನಿಂದ ಅಳೆದು ಹೋದರು, ನಮ್ಮನ್ನು ಮಾತ್ರ ಸುರಕ್ಷಿತವಾಗಿ ಅದ್ಭುತವಾಗಿ ಕಾಪಾಡಿ ನಡೆಸುವ ದೇವರು. ಎಲಿಯನಿಗೆ ಎಲ್ಲರೂ ಊಟ ಇಲ್ಲದೆ ಇಸ್ರಾಯೇಲರು ಕಷ್ಟಪಡ್ತಾರೆ. ಎಲಿಯನಿಗೆ ಮಗ ಕಾಗೆಗಳ ಮೂತ್ರ ಊಟ ಕಳಿಸ್ಕೊಟ್ರು.
ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿದ್ರೆ ಮೋಸೆ 40 ವರ್ಷ, 40 ವರ್ಷ ಊಟ ಕೊಟ್ಟವರು, ಕಾಡೆಗಳು ಮಾಂಸಗಳನ್ನ ಕೊಟ್ಟವರು, ನೀರನ್ನು ಕೊಟ್ಟು ಪೋಷಿಸಿದವರು. ಬಟ್ಟೆಗಳು ಕಾಡಲ್ಲಿ ಇಳಿದೇ ಇರೋದರಿಂದ ಅವರು ಆ ಬಟ್ಟೆಗಳು ಹಳೆದ ಆಗದಾಗೆ, ಚಪ್ಪಲಿಗಳು ಸೌದು ಹೋಗದಾಗೆ ಕಾಪಾಡಿ ನಡೆಸಿದ ದೇವರು, ಸೃಷ್ಟಿಕರ್ತನು. ಅಂಥ ದೇವರು ನಾವು ಇಟ್ಕೊಂಡಿದ್ದೀವಿ. ಅದರಿಂದ ಈ ಸೆಪ್ಟೆಂಬರ್ 1ನೇ ತಾರೀಕು ಎರಡು ಕಾರ್ಯಕ್ಕಾಗಿ ಯಾರೆಲ್ಲ ರಕ್ಷಣೆ ಹೊಂದದೇ ಇದ್ದಾರೋ ಅವರೆಲ್ಲ ರಕ್ಷಣೆ ಹೊಂದೋದಕ್ಕಾಗಿ ಪ್ರಾರ್ಥನೆ ಮಾಡಬೇಕು. ಎರಡನೇದಾಗಿ ನಾವು ಬರುವಿಕೆ ಸಿದ್ಧರಾಗಬೇಕು. ನಮ್ಮ ಕುಟುಂಬವನ್ನು, ಸಭೆಯಲ್ಲಿರೋರನ್ನು, ನೆಂಟರುಗಳಿಗೋಸ್ಕರ ಪ್ರೇಯರ್ ಮಾಡಿ ಸಿದ್ಧ ಮಾಡ್ಕೋಬೇಕು. ಇದೇ ನಮಗೆ ಕೊಟ್ಟಿರುವ ಬಹಳ ದೊಡ್ಡ ಜವಾಬ್ದಾರಿ. ಇದನ್ನು ಮಾಡಿದ ಹಾಗೆ ಲೋಕದ ಮೋಹದಲ್ಲಿ ಈಗೋ ಪ್ರಾಬ್ಲಮ್, ಹೆಮ್ಮೆ, ಗರ್ವ, ಅಹಂಕಾರ, ಈರ್ಷ್ಯ, ನೆಂಟರ ಮೇಲೇ ಒಂದು ದ್ವೇಷ, ಕುಟುಂಬದ ಮೇಲೇ ಒಂದು ಕೋಪ, ಅವ್ರ ಮಾತು ಕೇಳೋದಿಲ್ಲ, ಮಾತು ಎಲ್ಲ ಕೇಳ್ತಾರೆ. ಸೈತಾನನು ಅವ್ರ ಹೃದಯದಲ್ಲಿ ಕಾರ್ಯ ಮಾಡ್ತಿದ್ದಾನೆ. ಪ್ರಾರ್ಥನೆಯಿಂದ ಓಡಿಸಿದ್ರೆ, ದೈವಿಕ ಸಮಾಧಾನ ಬಂದರೆ ಎಲ್ಲರೂ ಮಾತು ಕೇಳ್ತಾರೆ. ಮಾತು ಕೇಳದಿರೋದಕ್ಕೆ ಮುಖ್ಯ ಕಾರಣ ಏನಂದರೆ ಪ್ರಾರ್ಥನೆಗಳಿಲ್ಲ. ದೇವರ ಬರುವಿಕೆ ಸಮೀಪವಾಗಿದೆ, ನಾವು ಸಿದ್ಧರಾಗಬೇಕು. ಈ ಸಿದ್ಧರಾಗೋ ಸಮಯದಲ್ಲಿ ನಾವು ಇನ್ನೂ ಸಿದ್ಧರಾಗದ ಹಾಗೆ ಇದ್ದೀವಿ. ಎಲ್ಲಿ ನೋಡಿದ್ರೂ ಅಲ್ಲಲ್ಲ ಕೊಲ್ಲಲ್ಲ ನಡೀತತೆ, ಹಣದ ಅಭಾವಗಳು ಬರ್ತವೆ, ಸಮಸ್ಯೆಗಳು ಉದ್ಭವಿಸುತ್ತೆ. ಆದರೆ ಅದರ ಮಧ್ಯದಲ್ಲಿ ಮಳೆ ಬಂದರೆ ಹೇಗೆ ನಾವು ನೆನೆದೆ ಆ ಛತ್ರಿ ಕಾಪಾಡುತ್ತೆ, ಅದೇ ರೀತಿಯಲ್ಲಿ ಎಷ್ಟೇ ಈ ಲೋಕದಲ್ಲಿ ಸಮಸ್ಯೆಗಳು ಉದ್ಭವಿಸಿದ್ರೂ ಕೂಡ ದೇವರ ಕೃಪೆ ನಮ್ಮನ್ನು ಕಾಪಾಡಿ ನಡೆಸ್ತಾ ಬರ್ತಾ ಇರುತ್ತೆ. ಅದಕ್ಕಾಗಿ ಎಲ್ಲರ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಸೆಪ್ಟೆಂಬರ್ 1 ಮೊದಲನೇ ದಿನ, ಇಷ್ಟು ವರ್ಷಗಳ ಕಾಲ ನಮ್ಮನ್ನು ಕಾಪಾಡಿದ ದೇವರು ಛತ್ರಿಯಾಗಿ ಅಂಬ್ರಲವಾಗಿ ನಮ್ಮನ್ನು ಕಾಪಾಡಿ ನಡೆಸ್ಕೊಂಡು ಬಂದು ಈ ದಿನ ಬೆಳಗ್ಗೆ ಕಾಣಲು ಕೃಪೆ ಮಾಡೋದಕ್ಕಾಗಿ ಸ್ತೋತ್ರ. ಈ ದಿನದಿಂದ ಈ ಸೆಪ್ಟೆಂಬರ್ ಮುಗಿಯುವವರೆಗೂ ನಿನ್ನ ಹಸ್ತದಲ್ಲಿ ಒಪ್ಪಿಸಿಕೊಡುತ್ತಿದ್ದೇವೆ. ಇದೆಷ್ಟೇ ಹೋರಾಟಗಳು ಇದೆಲ್ಲ ನೋಡಿದ್ರೆ ಭಯಗಳು ಬರ್ತವೆ. ಬಟ್ ಭಯ ಸೈತಾನ್ದು, ಭಯಪಡೋರು ನರಕಕ್ಕೆ ಹೋಗ್ತಾರೆ, ವಿಶ್ವಾಸ ಇರುವವರು ಲೋಕವನ್ನು ಜಯಿಸ್ತಾರೆ. ಎಷ್ಟೇ ಏನೇ ನಡೆದರೂ ಕೂಡ ನಿನ್ನ ಚಿತ್ತವಿಲ್ಲದೆ ಏನೂ ನಡೆಯೋದಿಲ್ಲ. ನಮ್ಮನ್ನು ಮುಟ್ಟಿದವರು, ನಿನ್ನ ಕಣಗುಡ್ಡೆಯನ್ನು ಮುಟ್ಟಿದವರು, ಯೋಬರಿಗೆ ಬೇಲಿ ಹಾಕದಾಗೆ ಬೇಲಿ ಹಾಕಿ ಕಾಪಾಡ್ತಾ ಇದ್ದೀರಾ. ಯೇಸಯ್ಯ, ನಮ್ಮ ಆರೋಗ್ಯ ವಿಷಯದಲ್ಲಾಗಲಿ, ನಮ್ಮ ಆಯುಷ್ ವಿಷಯದಲ್ಲಾಗಲಿ, ಹಣದ ಸಮಸ್ಯೆ ಆಗಲಿ, ಮನುಷ್ಯರ ನಮಗೆ ವಿರೋಧವಾಗಿ ಎದ್ದಿರೋ ಕಾರ್ಯಗಳಾಗಲಿ, ಕುಟುಂಬದ ಸಮಸ್ಯೆಗಳಾಗಲಿ, ಎಲ್ಲ ನಿನ್ನ ಕರದಲ್ಲಿ ಒಪ್ಪಿಸ್ತಾ ಇದ್ದೇವೆ. ನೀನು ಕುಟುಂಬದಲ್ಲಿ ಸಮಾಧಾನ ಕೊಡುವ ದೇವರು, ಹೊರಗಡೆಯಿಂದ ಎಷ್ಟೋ ಆಪತ್ತುಗಳು ಬಂದರೂ ಕೂಡ ಪರಿಶುದ್ಧಾತ್ಮನು ದೇವರೇ ಅಂಬ್ರಲ ಛತ್ರಿಯಾಗಿ ಯಾವುದೇ ನಮಗೆ ಮಳೆಯಿಂದ ತಡಿಸು ಹೋಗದಾಗೆ, ನೆಂದು ಹೋಗದಾಗೆ ನಿನ್ನ ಕೃಪಾ ಹಸ್ತ ಚಾಚಿ ನಮ್ಮನ್ನು ಕಾಪಾಡಿ ನಡೆಸ್ತಾ ಇರೋದಕ್ಕಾಗಿ ಸ್ತೋತ್ರ. ಈ ಸೈತಾನ ಕ್ರಿಯೆಗಳನ್ನು ನಿರ್ಮೂಲ ಮಾಡುತ್ತಾ ಇದ್ದೇವೆ. ಅದನ್ನು ಅದರಿಂದ ಬಿಡುಗಡೆ ಮಾಡಿ ನಡೆಸ್ತಾ ಇರೋದಕ್ಕಾಗಿ ಸ್ತೋತ್ರ. ಈ ಯೂಟ್ಯೂಬ್ ಮೂಲಕ ಕೇಳ್ತಿರೋ ಪ್ರತಿಯೊಬ್ಬರು ಆಶೀರ್ವದಿಸಲ್ಪಡಲಿ. ಯೇಸುವೆ, ಪ್ರಾರ್ಥನೆ ಹೆಚ್ಚಾಗಲಿ. ವಾಕ್ಯ ಒಂದು ಪ್ರಕಾರ ಓದಿ ನಡೆಯೋದಕ್ಕೆ ಕೃಪೆ ಕೊಡ್ರಿ. ಈ ಅಪ್ಪ ದೇಶಕ್ಕೆ ಆಶೀರ್ವಾದಕರವಾಗಿ, ಉಪ್ಪಾಗಿ, ಬೆಳಕಾಗಿರುವಂತೆ ಕೃಪೆ ಮಾಡಿರಿ. ದೇವರ ಬರುವಿಕೆಗೆ ಸಿದ್ಧರಾಗಲಿ. ಲೋಕದ ಮೋಹದಿಂದ ಬಿಡುಗಡೆ ಮಾಡಿ ಪರಲೋಕದಲ್ಲಿ ನಮ್ಮ ಹೆಸರುಗಳು ಇದೆಯಾ, ಅಲ್ಲಿದ ದಾಹ ಹೆಚ್ಚಾಗಲಿ. ದೇವರೇ, ಈ ರೀತಿ ಮಾಡಿ ಮುಗಿಸೋದಕ್ಕಾಗಿ ಸ್ತೋತ್ರ. ಇಷ್ಟು ವರ್ಷ ಕಾಪಾಡಿದ ದೇವರು, ಈ ಹೊಸ ತಿಂಗಳು ಕಾಲಿಟ್ಟ ದೇವರು ಈ ತಿಂಗಳು ಪೂರ್ತಿ ನಡೆಸ್ಕೊಡ್ಬೇಕಾಗಿ ಯೇಸುವಿನ ನಾಮದಲ್ಲಿ ಈ ತಿಂಗಳು ಪೂರ್ತಿ ನಿನ್ನ ಹಸ್ತದಲ್ಲಿ ಒಪ್ಪಿಸುತ್ತಾ, ಫ್ಯೂಚರ್ ನಿನ್ನ ಕರದಲ್ಲಿದೆ. ಯೇಸುವಿನ ನಾಮದಲ್ಲಿ ಬೇಡುತ್ತಿದ್ದೇವೆ ತಂದೆಯೇ, ಆಮೇನ್.